ಬಡಿತಾರ.
ನನ್ನ ಗೆಳೆಯಾರ, ನನ್ನ ಗೆಳೆಯಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಏನು ನಡಿಲಾಕ್ ಹತ್ತೈತ್ರಿ ನನ್ನ ಮದ್ವಿ ಗದ್ಲಂತಿನ್ನ. ಅಲ್ಲ, ನಾನು ರತ್ನ ಬೇಕಂತನು ನಮ್ಮವ್ವ ಆಕಿನ ಬ್ಯಾಡ, ನಾನ ಒಂದು ಹುಬ್ಬಳ್ಳಿಯಾಗ ಚಲೋ ಹುಡುಗಿನ ನೋಡೇನಿ ಅಂಥೇಳಿ ಬುತ್ತಿ ಕೊಟ್ಟ ಕಳ್ಸ್ಯಾಡ್ರಿ. ರತ್ನ.
ಮ್ಯಾಗಿನ ಓಣ್ಯಾಗ ದೋಸ್ತ ಮಸ್ತೈತಿ ಮಲ್ಲ, ನಡ್ಕೊಂಟ ಹೊಂಟರ್ಗಪ್ಪ ಹೊಡೆದ ಹೋಗಲ್ಲ. ಮ್ಯಾಗಿನ ಓಣ್ಯಾಗ ದೋಸ್ತ ಮಸ್ತೈತಿ ಮಲ್ಲ, ನಡ್ಕೊಂಟ ಹೊಂಟರ್ಗಂಪ ಹೊಡೆದ ಹೋಗಲ್ಲ. ಅವನ ಮಾರಿ ಮ್ಯಾಕ, ಅವನ ಮಾರಿ ಮ್ಯಾಕ, ಅವನ ಮಾರಿ ಮ್ಯಾಕ ಬೀಳದ ಒಂಬಾರಿ ತಿಪ್ಪಲ್ಲ. ಅವನ ಮಾರಿ ಮ್ಯಾಕ ಬೀಳದ ಒಂಬಾರಿ ತಿಪ್ಪಲ್ಲ.
ಹುಣ್ಣಿಮೆ ಚಂದಿರನಂಗ ಏನ ಚಂದ ಕಾಣ್ತೀಯ, ತಿತ್ತಿ ತಿಡಿ ಗೊಂಬಿ ಹಂಗ ನೀ ನಿಂತಿ. ಕಪ್ಪು ಚುಕ್ಕಿ ಹಂಚಗಲ್ಲ ಜನರ ದೃಷ್ಟಿ ಬೀಳ್ತೈತಿ, ಕಪ್ಪು ಚುಕ್ಕಿ ಹಂಚಗಲ್ಲ ಜನರ ದೃಷ್ಟಿ ಬೀಳ್ತೈತಿ. ಹುಣ್ಣಿಮೆ ಚಂದಿರನಂಗ ಏನ ಚಂದ ಕಾಣ್ತೀಯ, ತಿತ್ತಿ ತಿಡಿ ಇಟ್ಟ ಗೊಂಬಿ ಹಂಗ ನೀ ನಿಂತಿ. ಕಪ್ಪು ಚುಕ್ಕಿ ಹಂಚಗಲ್ಲ ಜನರ ದೃಷ್ಟಿ ಬೀಳ್ತೈತಿ, ಕಪ್ಪು ಚುಕ್ಕಿ ಹಂಚಗಲ್ಲ ಜನರ ದೃಷ್ಟಿ ಬೀಳ್ತೈತಿ.
ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತಿತ್ತ ಸುತ್ತಮುತ್ತ ಕತ್ತಲಾದಾಗ, ಚಾಂದನಿ ಚಲ್ಕೆ ಚಾಂದನಿ, ಚಾಂದನಿ ಚಲ್ಕೆ ಚಾಂದನಿ.
ಮೆಚ್ಚಿದ ಮನಸ್ಸು ಹೆಂಗ ಮರಿತೈತಿ, ಮೆಚ್ಚಿದ ಮನಸ್ಸು ಹೆಂಗ ಮರಿತೈತಿ, ನೀವು ಹೋದ ಮೇಲೆ ಕೆಟ್ಟ ಅನಿಸತೈತಿ, ನೀವು ಹೋದ ಮೇಲೆ ಕೆಟ್ಟ ಅನಿಸತೈತಿ. ಲಗುವ ಸಂಜು ನಿನ್ನ ನೆನಪು ಕಾಡತೈತಿ, ಲಗುವ ಸಂಜು ನಿನ್ನ ನೆನಪು ಕಾಡತೈತಿ. ಬಾರ ಬಾರ ನನ್ನ ರಾಣಿ ಬಾರ, ಬಾರ ಬಾರ ನನ್ನ ರಾಣಿ ಬಾರ, ಬಾರ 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 ನನ್ನ ರಾಣಿ ಬಾರ, ಬಾರ ಬಾರ ನನ್ನ ರಾಣಿ ಬಾರ.
ಹಬ್ಬದೇ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರದೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರದೇನ. ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಿಸೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಿಸೇನ. ಪ್ರೀತಿ ಮಾಡೋಗಿ ಮಲ್ಗೋ ಕಣ್ಣೀರ ತರ್ತೇನ, ನಿನ್ನ ಚಿಂತ್ಯಾಗ.
ಮನಸ್ಸು ಕೊಡಕ ಮನಿಗೆ ಬಂದ್ರ ಮಾತಾಡವಲ್ಲ ಯಾಕ ರಾಣಿ, ಮನಸ್ಸು ಕೊಡಕ ಮನೆಗೆ ಬಂದ್ರ ಮಾತಾಡವಲ್ಲ ಯಾಕ ರಾಣಿ, ನಾ ಇರ್ತ ನನ್ನ ಗೆಳೆಯನ ಪ್ರೀತಿ ಯಾಕ ಮಾಡಿದ ರಾಣಿ, ಹೂವು ಬಿಟ್ಟು ಹೂವಿಗಂಗ ಹಾರಿದೇಳ ನನ್ನ ರಾಣಿ, ನನ್ನ ರಾಣಿ, ರಾಣಿ ನನ್ನ ರಾಣಿ. ನನ್ನ ಕರ್ಕೊಂಡು ಹೋಗ ಗಂಡನ ಮನೆಗೆ, ನನ್ನ ಕರ್ಕೊಂಡು ಹೋಗ ಗಂಡನ ಮನೆಗೆ, ನಿನ್ನ ಮಾರಿ ನೋಡ್ಕೊಂತ ನಿನ್ನ ಮಾರಿ ನೋಡ್ಕೊಂತ ಇರ್ತೇನೆ ಹಾಳಾಗಿ, ನನ್ನ ಕರ್ಕೊಂಡು ಹೋಗ ಹೌಸ್ನೂರ ಊರಿಗೆ, ನನ್ನ ಕರ್ಕೊಂಡು ಹೋಗ ಹೌಸ್ನೂರ ಊರಿಗೆ.
ಒಂದು ಸಾರಿ ನೀ ಹೇಳಿ ಬಿಡು, ಕಾಡಬೇಡ ನೀ ಹೇಳಿ ಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನ ಹೇಳಿದೆಯೋ.
ಈಗ ಆ ಶಕ್ತಿ ನನ್ನಲ್ಲಿಲ್ಲ.
ನನ್ನ ನಾನು ಒಂದು ಇದು, ನನ್ನ ಆಸೆ ನನ್ನ ಒಂದೇ ಇದು, ನಾನೇ ನಾನು ಒಂದೇ ಇದು, ನನ್ನ ಆಸೆ ನನ್ನ ಆಸೆ ಒಂದೇ ಇದು, ಮುಚ್ಚಿಟ್ಟ ಮಾತು ಹೇಳುತ್ತೆ.
ಆ ದಿನ ನೆನಪಿದೆಯಾ ನಿನಗದು, ನೆನಪಿದೆಯಾ? ಇಬ್ಬರು ಪ್ರೀತಿನ ಮಾಡಿದ್ವಿ, ಇಬ್ಬರು ಅನೇನ ನೀಡಿದ್ವಿ, ಇಬ್ಬರು ಪ್ರೀತಿನ ಮಾಡಿದ್ವಿ, ಇಬ್ಬರು ಅನೇನ ನೀಡಿದ್ವಿ. ನೀ ನನ್ನ ಬಾಳಲ್ಲಿ ಚೆಲ್ಲಿದ್ದ ಪ್ರೀತಿಯ ರಂಗು ಆ ದಿನ ನೆನಪಿದೆಯಾ ನಿನಗದು, ನೆನಪಿದೆಯಾ? ಎಲ್ಲಿ ಅಂದರಲ್ಲಿ ದಿನ ಫೋನಿನಲ್ಲಿ, ಎಲ್ಲಿ ಅಂದರಲ್ಲಿ ದಿನ ಫೋನಿನಲ್ಲಿ, ತುಂಬಾ ಮಾತಾಡದೆ ಇದ್ದರು ಏನೋ ನಮ್ಮ ಮಾಡಿ ದಿನಾಲು ಜೊತೆಗೂಡಿ ಎಲ್ಲೆಲ್ಲಿ ಸುದ್ದಿದ್ದು ನಾವಿಬ್ಬರು. ನನ್ನ ಕಣ್ಣಲ್ಲಿ ನೀನಿದ್ದೆ, ನನ್ನ ಮನದಲ್ಲಿ ನೀನಿದ್ದೆ, ನನ್ನ ಕಣ್ಣಲ್ಲಿ ನೀನಿದ್ದೆ, ನನ್ನ ಮನದಲ್ಲಿ ನೀನಿದ್ದೆ. ನಾನಿನ್ನ ಪ್ರೀತಿಸುವೆ, ನನ್ನ ಪ್ರೀತಿಸದೇ ಇದ್ದರು ಆ ದಿನ ನೆನಪಿದೆಯಾ ನಿನಗದು, ನೆನಪಿದೆಯಾ? ಲಾ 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 ಲಾ.
ಅಚ್ಚ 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 ಅಚ್ಚ.
ಅಲ್ರಿ ಬಾಯಿ ಅವ್ರೆ,
ಅಯ್ಯಯ್ಯೋ ನಾಯಿ ನಾಯಿ.
ಅಲ್ರಿ ಬಾಯಿ ಅವ್ರೆ, ನನಗ ತೆಕ್ಕಿ ಬಡ್ದು ನನಗ ಹಂಚ ಹತ್ತೀರಿ.
ಅಯ್ಯೋ ನಿಮಗಲ್ರಿ, ನಾಯ ಕಡಿಕ ಬಂತ ಅದಕ್ಕ ನಿಮ್ಮನ್ನ ಬಂದ ಹಿಡ್ಕೊಂಡೆ.
ಅಲ್ಲ ಅವ್ರ ಮತ್ತ ನನಗ ತೆಕ್ಕಿ ಬಡ್ದು ನನಗ ನಾಯಿ ಅಂತಾರಲ್ರಿ ಇವ್ರ.
ನಿಮ್ಗಲ್ರಿ, ಅದು ನಾಯಿ ಕಡಿಯಾಕ ಬಂತು, ಅದಕ್ಕ ಓಡ್ ಬಂದ್ ಹಿಡ್ಕೊಂಡಿನಿ.
ಹಿಂಗ?
ಹಾ.
ಹೌದು, ಕಡ್ಯಾಕ ಬಂದದ್ದು ಏನ ಗಂಡ ನಾಯೋ ಏನ ಹೆಣ್ಣು ನಾಯೋ?
ಗಂಡ ನಾಯಿ.
ಆ ನಾ ಇಲ್ಲಿ ಬೌದ್ಧರ ಗಂಡು ನಿಂತು ಅದ ಎಂತ ನಾಯಿ ತಡಿ ಇಲ್ಲಿ. ಏ ಹುಡುಗಿ, ನಂದ ಚೀಲ ಹೊಡ್ಕೋ, ನಾನು ಓಡಿಸಿ ಬರ್ತನ. ಏ ಏ ಹುಡುಗಿ, ಇದ್ರಾಗ ಮತ್ತ ಶೇಂಗಾ ತುಪ್ಪದ ಉಂಡಿ, ಸಜ್ಜಿ ರೊಟ್ಟಿ, ಚವಳಿ ಪಲ್ಯ ಮತ್ತ ಉಪ್ಪಿನಕಾಯಿ ಎಲ್ಲ ಅದಾವ.
ಎಲ್ಲೈತಿ?
ಗಟ್ಟಂಗ್ ಹಿಡ್ಕೊರ ಮತ್ತ ಹುಷಾರ.
ಅಯ್ಯೋ ಅಯ್ಯೋ ಹುಡುಗ, ನಿನ್ನ ಉಪ್ಪಿನಕಾಯಿ ಎಷ್ಟು ಘಮ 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 ಅನ್ನಕತ್ತೈತಲ್ಲ.
ಯಾಕ ಹುಡುಗಿ ಉಪ್ಪಿನಕಾಯಿ ಅಂದ ಕೂಡಲೇ ಬಾಯಾಗ ಜುಳು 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 ನೀರ್ ಬಂದು ಏನ? ಮತ್ತ ಎಷ್ಟ್ರಾಗೈತಿ ಈಗ? ಏನ ಮೂರಾಗೈತು ಏನ ನಾಲ್ಕರಾಗೈತು?
ಏ ನನ್ ದಿನ ಮದ್ವಿನ ಆಗಿಲ್ಲ ನನ್ ದಿನ.
ಅಲ್ಲ, ನಾನು ಈಗ ಮದ್ವೆ ಆಗಾಕಂತ ಹೊಟ್ಟಿದ್ನೆ. ಅಲ್ಲ ಅಲ್ಲ, ನಾನು ಹೆಣ್ಣು ನೋಡಾಕ ಹೊಂಟಿದ್ನೆ. ಅದಕ್ಕ ನಮ್ಮವ್ವ ಇಟ್ಟು ದೊಡ್ಡ ಬುತ್ತಿ ಕಟ್ಟಿ ಕಳ್ಸ್ಯಾಳ ಹುಡುಗಿ.
ಅಲ್ಲ ಹುಡುಗ, ಬುತ್ತಿ ಕಟ್ಟಿ ಹೆಣ್ಣು ಹುಡ್ಕೊಂಡ್ ಬಂತ ನಿನ್ನ ಹಣೆ ಬರಕ
ಬಂದೈತಿ, ಏನ್ ಮಾಡೋದು ಈಗ? ನೀ ಸಿಕ್ಕಿಲ್ಲ, ಹಡಿ ಒಂಬತ್ತು.
ಪುಂಗಿ ನೋಡಿರೇನ್ರಿ?
ಹಾ ನೋಡಿವಿ.
ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. One two three four. ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನಾಗ ಬಂದ ಕಾಡತಾಳ.
ನಿನ್ನೆ ರಾತ್ರಿ ನನಗ ಗೆಳತಿ ಫೋನ ಮಾಡ್ಯಾಳ, ತಿಂದಿಲ್ಲಂತ ಕೂಳ ಕಣ್ಣೀರ ಹಾಕುತ್ತ ಗಳಗಳ. ನಿನ್ನೆ ರಾತ್ರಿ ನನಗ ಗೆಳತಿ ಫೋನ ಮಾಡ್ಯಾಳ, ತಿಂದಿಲ್ಲಂತ ಕೂಳ ಕಣ್ಣೀರ ಹಾಕುತ್ತ ಗಳಗಳ. ಸಾದರ ಮಾವನ ಮಾಡ್ಕೊ ಅನ್ನೋರ್ ಮನೆಯಾಗ ಜಗಳ, ಸಾದರ ಮಾವನ ಮದುವೆ ಮಾಡ್ಕೊರ ಮನೆಯಾಗ ಜಗಳ. ಮನಸ ಒಬ್ಬಗ ಮೈಯ ಒಬ್ಬಗ ಹಂಗ ಕೊಡತಾಳ, ಮನಸ ಒಬ್ಬಗ ಮೈಯ ಒಬ್ಬಗ ಹಂಗ ಕೊಡತಾಳ. ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ. ಹಗಲು ರಾತ್ರಿ ಕನಸಿನಾಗ ತಂದ ಕಾಡತಾಳ, ಹಗಲು ರಾತ್ರಿ ಕನಸಿನಾಗ ತಂದ ಕಾಡತಾಳ.
ಏ
ನಮ್ ಕಾಕ ಹುರ್ಪಿಗೆ ಎದ್ದು ಬಿಟ್ಟನ.
ಏ ನೋಡಿ ಹೋಗುಣ ನಮ್ಮ ಹೊಲಕ್ಕೇನ,
ಹೋಗೋಣ ಹೋಗೋಣ.
ನಡಿ ಹೋಗುಣ.
ಅಪ್ಪ ಬಂದಾನೆ.
ಅಷ್ಟೇ ಅಲ್ಲ, ಕನ್ನಡದ ಕಲೆ ಈ ಊರ ಹುಲಿ ಮಾಂತ್ರಿಕ. ನಿನ್ನ ಹುಡುಕಲಿಕ್ಕೆ ಬಂದಿರುವೆ, ಎಲ್ಲಿ ಕುಳಿತಿರುವೆ? ಸಡ್ಡ
ನೋಡ್ರಪ್ಪ, ದಿನ ನನ್ನ ಕೈಯಿಂದ ತಪ್ಪಿಸ್ಕೊಂಡಂಗ ಇವತ್ತು ತಪ್ಪಿಸ್ಕೊಕಾಗಲ್ಲ. ಸಿಕ್ಕಂದ್ರ ಪಟ್ನ ತಾಳಿ ಕಟ್ಟೆ ಬರ್ತಾನ.
ಮಾತಾಕತಿ ಮಿಗಿಲಾರ್ದ ತಾಳಿ ಯಾಕ ತಂದಿಲ್ಲ ಏ ರಾಮ?
ಮಾವ, ಮಾತುಕತೆ ಅಂದ್ರ ಒಂದ, ನಿನ್ ಎದುರಿಗೆ ತಾಳಿ ಕಟ್ಟುದಂದ್ರು ಒಂದಲ್ಲ.
ಏ ಕಾಂಟ್ರಾಕ್ಟರ್, ಹೆಣ್ಣಿಗೆ ತಾಳಿ ಕಟ್ಟುದಂದ್ರ ಬೀದಿ ರಸ್ತೆ ಪ್ಯಾಚ ಪ್ಯಾಚ ರಸ್ತೆ ಪ್ಯಾಚ ಪಂಡ್ಯ ಮಾಡ್ಯಾನ.
ಏ ಮಾಂತ್ರಿಕ್, ಬಾಯ್ ಬಾಯ್, ಈ ಕಡೆ ಬಾಯ್. ಊಟ ರೆಡಿ ಐತೆ ಸದ್ದ? ಚಿಕನ್ ಐತೆ, ಮಟನ್ ಐತೆ, ಫಿಶ್ ಐತೆ.
ಚಿಕನ್ ಬಿರಿಯಾನಿ ಬ್ರ್ಯಾಂಡಿ ವಿಸ್ ಫೇಸ್.
ನೋಡ್ ಮಾವ, ನೋಡ್ ಮಾವ, ಹಂಗಂದ್ರ ಮಾಡ್ಬೇಡ ಈ ನನ್ ಕೆಲಸ ಟೋಸ್. ಮುಂದೆ ಅವತಾರ ತಾಳು ನಾಗರ ಹಂಗತೆ ಭವಿಷ್ಯ ಆಗಾಕತಿ ನನ್ಗ ನಿಮ್ ಹುಡುಗಿ ಕೂಡ ಖುಷಿಯ.
ಸೀತಾಪತಿ, ಎಲ್ಲಿ ನಿನ್ನ ಮಗಳು?
ನಾನು ಅದನ್ನ ನೋಡಾಕತ್ತೀನಿ ತಡಿಲೇ ತಮ್ಮ. ನೀ ಯಾಕ ಹಂಗ ಮುಸ್ಗುಡ್ತಿ ಮೂಡ್ಲು ಹೋರಿ ಹಂಗ? ಹಾ, ಇದೇನು ಯಪ್ಪ, ಸಜ್ಜಿ ರೊಟ್ಟಿ, ಉಪ್ಪಿನಕಾಯಿ, ರವಾ ಉಂಡಿ ಇಲ್ಲ ಚಂದಾಡಪ್ಪ ಇವು.
ಇವು ಯಾರ್ಯಾರ ಅಜ್ಜಿ? ಇದು ಯಾರ್ಯಾರಿಗೆ ಅಜ್ಜಿಪ್ಪ? ನನಗೇನ್ ತಿಳಿವಾಗಲೇ ಇದನ್ನ ಅಜ್ಜಿ. ಮಾವ ಮಾಡಬೇಡ ನೀ ಅಜ್ಜಿ. ಈ ವಾಸನೆ ಚೀಲ ಆರ ವ್ಯಾಂಕ್ ಆಗಿತ್ತು ನೋಡ.
ಹಾಗಾದರೆ ಈ ಚೆಲ್ಲಿದ ಅನ್ನದ ಬಗ್ಗೆ ನೋಡಿಕೊಂಡು ಹೋಗ ನಡೀರಿ.
ನಡ್ರಿ ಹೋಯಪ್ಪ, ಮೊದಲು ನನ್ನ ಮಗಳು ಹುಡ್ಕೋತ ಹುಡುಕೋರ್ ಹುಡುಕೋರಕ ನಡ್ರಿ ಹೋಗೋಣ. ಯಾರು ನಿಮ್ಮ ಮಾವ ಮಗಳು ಯಾವ ತಗೊಂಡ್?
ಆತ್ಮೀಯ ಕಲಾವಿದರು ಮುದುಕಪ್ಪನ ಮಿಡಿನಗರ್, ಮುದುಕಪ್ಪನ ಮಿಡಿನಗರ್ ಸಂಗೀತ ಒಂದಗಡೆ ನಮ್ಮ ಸಂಗೀತ ಬಳಗಕ್ಕೆ ತಲಾ ನೂರು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಆ ಕಲಾಭಿಮಾನಿಗಳಿಗೆ ತುಂಬಾ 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 ಧನ್ಯವಾದಗಳು.
ಈ ಮನೋಹರನ ಮನದಾಳದ ಮಾತಿನ ಗುಂಡೇಟಿಗೆ ಚಿತ್ರವಾಗುತ್ತಿದೆ ಆ ಧರ್ಮರಾಜನ ಸಂಸಾರ. ಆ ಶಕುನಿಯ ಒಂದೇ ಒಂದು ಮಾತಿಗೆ ಇಡೀ ಕೌರವ ಕುಲವೇ ಸರ್ವನಾಶವಾಗುತ್ತಿದೆ. ನನ್ನ ಒಂದೇ ಒಂದು ಸವಾಲಿಗೆ ಸರ್ವನಾಶವಾಗುತ್ತಿದೆ ಆ ವೀರನ ಕನಸು. ನಿತ್ಯ ನನ್ನ ಸೂಳೆಯಾಗಿ ಬದುಕುತ್ತಿದ್ದ ಲಾವಣ್ಯ ಇಂದು ನನ್ನ ತಂಗಿ ಎಂಬ ಹೆಸರಿನಿಂದ ನಿನ್ನ ಮನೆಯ ಸೊಸೆಯಾಗಿ, ನಿನ್ನ ತಮ್ಮ ಶಶಿಧರನ ಕುಸುಮದ ಸತಿಯಾಗಿ ನಿನ್ನ ಮನೆ ಮನ ಸೇರಿ ನಿನ್ನ ಧರ್ಮದ ಮನೆಯನ್ನ ಮಸಣ ಮಾಡಿ ಹಸನಾದ ನನ್ನವಳ ಕೈಯಿಂದಲೇ ನನ್ನೆಲ್ಲ ಕಾರ್ಯ ಸಾಧಿಸಿಕೊಳ್ಳದಿದ್ದರೆ ನಾನು ಮನೋಹರನೇ ಅಲ್ಲ. ಮೊದಲು ನಿನ್ನ ಸಿಹಿ ಮುತ್ತೊಂದನ್ನ ಕೊಡು, ಆಮೇಲೆ ಮಾತಿನ ಮಂಟಪದ ಸುತ್ತಲು.
ಸಿಹಿ ಮುತ್ತು ನಿಮಗಾಗಿ ಕಾತಿದೆ, ಬನ್ನಿ ನೋಡಿ.
ಈಗ ತೃಪ್ತಿ ಆಯಿತು ಈ ನನ್ನ ಮನಕ್ಕೆ. ನೀ ಗೈದ ನೃತ್ಯ ನೋಡಿ ಆ ನವಿಲು ನಾಚಿಕೊಂಡಿರಬೇಕು, ಆ ಕೋಗಿಲೆ ಮೌನವಾಗಿರಬೇಕು ಅಲ್ಲವೇ ರಾಣಿ?
ಆದಷ್ಟು ಬೇಗನೆ ಈ ಸೂಳೆ ಎಂಬ ಪಟ್ಟದಿಂದ ಕಿತ್ತಗೆದು ನನಗೆ ಸತಿ ಸ್ಥಾನ ಕೊಡಿ.
ಇನ್ನು ತಡವಿಲ್ಲ ರಾಣಿ. ಚಂದಿರನಂತ ಚೆಲುವು ಹೊಂದಿದ ನಿನಗೆ ಬಂಗಾರದಂತ ಬಾಳು ಸಾಗಿಸುವಂತೆ ಮಾಡುತ್ತೇನೆ. ಅದಕ್ಕೆ ಅಲ್ಲಿಂದ ಇಲ್ಲಿಗೆ ನಿನ್ನನ್ನ ಕರೆದಿದ್ದೇನೆ. ನಿನಗಿಂತ ಮೊದಲು ನನಗೆ ಆತುರವಿದೆ. ನಿನ್ನಿಂದಲೇ ನನ್ನೆಲ್ಲ ಕಾರ್ಯ ಸಾಧಿಸಬೇಕಿದೆ. ಆಮೇಲೆ ಈ ಲೋಕದ ನವಜೋಡಿ ಅಮರ ಪ್ರೇಮಿಗಳು ನಾವೇ.
ಹೌದಾ? ಹಾಗಾದ್ರೆ ಆ ನಿನ್ನ ಕನಸಿನ ವರ ಯಾರು? ಎಲ್ಲಿದ್ದಾನೆ? ಈಗ ಹೇಗಿದ್ದಾನೆ? ಅವನು ಏನ್ ಮಾಡ್ತಾ ಇದ್ದಾನೆ?
ವರ ಸೂಪರ್, ಅವನ ಹುದ್ದೆ ಸಬ್ ಇನ್ಸ್ಪೆಕ್ಟರ್. ಅವನು ನನಗಿಂತ ನಿನಗೆ ಹೇಳಿ ಮಾಡಿಸಿದ ಜೋಡಿ. ನಿನ್ನ ಸೌಂದರ್ಯದ ನಿನ್ನ ಸೌಂದರ್ಯವನ್ನು ಎಲ್ಲವನ್ನು ಅವನಿಗೆ ತಿಳಿಸಿದ್ದೇನೆ. ಅವನಿಗೆ ನಿನಗಿಂತಲೂ ಮೊದಲು ಮದುವೆಯ ಕಾತುರವಿದೆ. ನನಗೆ ಒಪ್ಪಿಗೆ ಸೂಚಿಸಿ ಮದುವೆಗೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾನೆ.
ಓ ಹೌದಾ? ಅವನೇ ಇನ್ಸ್ಪೆಕ್ಟರ್ ಇರ್ಬೋದು. ಹಾಗಾದ್ರೆ ನಾನು ಮಾಡುತ್ತಿರುವ ನೀನು ಮಾಡುತ್ತಿರುವ ಕಾರ್ಯಕ್ಕೆ ಮುಂದೆ ಅವನು ಹೆಲ್ಪ್ ಆಗ್ಬೇಕು ನೋಡಿ. ಅದೇನಾದ್ರೂ ಆಗ್ಲಿ, ನಮ್ಮಿಬ್ಬರ ಬಾಳು ನಾಳೆ ಹಳಿ ತಪ್ಪಿದ ರೈಲಾಗ್ಬಾರ್ದು. ವಿಚಾರ ಮಾಡಿ.
ಈ ಎಲ್ಲವನ್ನು ಬಲ್ಲವಳ ಮುಂದೆ ನಾ ಚಿಲ್ಲರನಾಗಿ ಚಾಡಿ ಹೇಳಿದಂತೆ ನಿನಗೆಲ್ಲವನ್ನು ತಿಳಿಸುವುದಿದೆ ಲಾವಣ್ಯ. ಹೆಣ್ಣಾದ ಮಂಥರೆಯಿಂದಲೇ ರಾಮಾಯಣವಾಯಿತಲ್ಲವೇ? ಹುಟ್ಟು ಕೂಡ ಧೃತರಾಷ್ಟ್ರನಿಂದ ಮಹಾಭಾರತ ರಾಜ್ಯಭಾರ ನಡೆಯಲಿಲ್ಲವೇ? ಕಾಲಿಲ್ಲದ ಹೆಳವ ವರುಣ ದೇವ ವರುಣನಿಂದ ಸೂರ್ಯದೇವನ ರಥ ಓಡಲಿಲ್ಲವೇ? ಇಷ್ಟೆಲ್ಲ ನಿದರ್ಶನ ನಿನ್ನ ಕಣ್ಣು ಮುಂದೆ ಇದ್ದರು ನಿನಗೆಲ್ಲ ಹೇಳಿಕೊಡಬೇಕೆ?
ಆದರೂ ಆ ಮಹಿಷಾಸುರ ಮರ್ದರನ ಕೊಂಡರು ಒಂದು ಹೆಣ್ಣಲ್ವೇ? ಅದೇ ರೀತಿ ನಾನು ಕೂಡ ಆದ ಕೆಲಸವನ್ನು ಖಂಡಿತ ಮುಗಿಸುತ್ತೇನೆ.
ತಕ್ಕ ಉತ್ತರ ಆಗಲಿ. ನಿನ್ನ ಮೋಹದ ಬಲೆಗೆ ಆ ವೀರ ಧರ್ಮರನ್ನ ಕೆಡವಿ ಕೈ ಹಿಡಿದ ನಿನ್ನ ಗಂಡನಿಂದಲೇ ಅವರನ್ನ ಬೀದಿ ಪಾಲಾಗಿಸಿ ಆ ವರಲಕ್ಷ್ಮಿಯನ್ನು ಯಾವ ಕೆಸರಿನ ಕಮಲದ ಮೇಲೆ ಕೂರದ ಹಾಗೆ ಮಾಡಿ ತೋರಿಸು. ಆಮೇಲೆ ಮುಂದಿನ ಹಂತದ ಕಂತನ್ನ ನಾನು ನಿನಗೆ ಹೇಳುವೆ. ಈಗ ಹಾಡುತ್ತಾ ನಿನ್ನ ಮದುವೆಯ ಮಂಟಪಕ್ಕೆ ಹೋಗೋಣ ನಡೆ.
ಆರತಿಯ ಧರಗಿಡಿದಂತೆ ಆವದನ ನಗುತ್ತಿರುವಂತೆ ಕಳ್ಳು ಹೂವಾಯಿತೆ ಎನಿಸುತ್ತಿದೆ.